ಆಸ್ತಿಗೋಸ್ಕರ ನಾನು ಅನನ್ಯ ಭಟ್ ಕಥೆ ಕಟ್ಟಿದ್ದೇನೆ, ನನ್ನ ಸಹಿ ಇಲ್ಲದೆ ಆಸ್ತಿ ಕೊಟ್ಟಿದ್ದು ಹೇಗೆ ಅಂತ ಕೇಳಿದೆ. ಆಸ್ತಿಗಾಗಿ ನಾನು ಸುಳ್ಳು ಕಥೆ ಸೃಷ್ಟಿಸಿದೆ ಅಂತ ಸುಜಾತಾ ಭಟ್ ತಪ್ಪೊಪ್ಕೊಂಡಿದ್ದಾರೆ. ತಾತನ ಆಸ್ತಿಯಲ್ಲಿ ಮೊಮ್ಮಕ್ಕಳಿಗೆ ಹಕ್ಕಿದೆ, ನನ್ನ ಹಕ್ಕು ಕೇಳಿದ್ದೆ, ತಾತನ ಆಸ್ತಿ ನಿಮಗೆ ಹೇಗೆ ಕೊಟ್ರು ಅಂತ ನಾನು ಕೇಳಿದೆ, ನನ್ನ ಸಹಿ ಇಲ್ಲದೆ ಆಸ್ತಿಯನ್ನ ಕೊಟ್ಟಿದ್ದು ಹೇಗೆ ಅಂತ ಪ್ರಶ್ನೆ ಮಾಡಿದೆ ಅಂದಿದ್ದಾರೆ.
ಅನನ್ಯಾ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಅನನ್ಯಾ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ. ನೀವು ಫೋಟೋ ರಿಲೀಸ್ ಮಾಡಿದ್ದು ಅನನ್ಯಾ ಭಟ್ ಅಂತ ಎಲ್ಲ ಫೇಕ್?
ಅದೆಲ್ಲ ಫೇಕು. ಹೌದು, ಅದೆಲ್ಲ ಫೇಕೆ. ಅದು ಫೇಕೆ, ಅದು ಅದು ಗ್ಯಾರಂಟಿ, ಅದು ಫೇಕೆ.
ಜಸ್ಟ್ ನಿಮಗೆ ನಿಮ್ಮ ಆಸ್ತಿ ಬೇಕಿತ್ತು, ಆಸ್ತಿ ಬೇಕಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಸೈನ್ ತಗೋಬೇಕಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅನನ್ಯಾ ಭಟ್ ಅನ್ನೋ ಹೆಸರನ್ನು ನೀವು ತಂದ್ರಿ.
ಹೌದು, ಹೌದು, ಒಂದು ಹೌದು, ಅದು ಸೈನಿಂಗ್ ಬೇಕಾಗಿ ಸೈನ್ ತಗೊಳ್ಬೇಕಾಗಿತ್ತು.
ಅನನ್ಯಾ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಅನನ್ಯಾ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ. ನೀವು ಫೋಟೋ ರಿಲೀಸ್ ಮಾಡಿದ್ದು ಅನನ್ಯಾ ಭಟ್ ಅಂತ ಎಲ್ಲ ಫೇಕ್?
ಅದೆಲ್ಲ ಫೇಕು. ಹೌದು, ಅದೆಲ್ಲ ಫೇಕೆ. ಅದು ಫೇಕೆ, ಅದು ಅದು ಗ್ಯಾರಂಟಿ, ಅದು ಫೇಕೆ.
ಜಸ್ಟ್ ನಿಮಗೆ ನಿಮ್ಮ ಆಸ್ತಿ ಬೇಕಿತ್ತು, ಆಸ್ತಿ ಬೇಕಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಸೈನ್ ತಗೋಬೇಕಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅನನ್ಯಾ ಭಟ್ ಅನ್ನೋ ಹೆಸರನ್ನು ನೀವು ತಂದ್ರಿ.
ಹೌದು, ಹೌದು, ಒಂದು ಹೌದು, ಅದು ಸೈನಿಂಗ್ ಬೇಕಾಗಿ ಸೈನ್ ತಗೊಳ್ಬೇಕಾಗಿತ್ತು.
ಅನನ್ಯಾ ಭಟ್.
ಕೇಳಿದ್ರಲ್ಲ ಸುಜಾತಾ ಭಟ್ ಅಸಲಿ ಕಥೆ, ಅಸಲಿ ಕಹಾನಿನ. ಎಷ್ಟು ದಿನ ಕ್ಯಾಮರಾಗಳ ಮುಂದೆ ಹಾಕಿದ ಕಣ್ಣೀರೆಲ್ಲ ಸುಳ್ಳ ಸುಳ್ಳ ಹಾಗಾದ್ರೆ. ಆದ್ರೆ ಇದೆಷ್ಟೋ ಲೀಟರ್ ಕಣ್ಣೀರು ಈ ನೆಲವನ್ನ ತೋಯಿಸ್ಬಿಟ್ಟಿತ್ತು. ಆದ್ರೆ ಇವತ್ತು ಈ ಅಜ್ಜಿಯೇ ಸ್ವತಃ ಒಪ್ಕೊಂಡ್ಬಿಟ್ರಲ್ಲ ಅದೆಲ್ಲ ಸುಳ್ಳು ಅಂತ. ತಾನು ಹೇಳಿದ್ದೆಲ್ಲ ಸುಳ್ಳು ಅಂದಿದ್ದಾರೆ ಸುಜಾತಾ ಭಟ್. ಯೂಟ್ಯೂಬ್ ಚಾನೆಲ್ಗೆ ಇಂಟರ್ವ್ಯೂ ಕೊಡ್ತಾ ಇದ್ದಂತೆ ನಮ್ಮ ಕ್ರೈಮ್ ರಿಪೋರ್ಟರ್ ರವಿಕುಮಾರ್ ಯಾವುದಕ್ಕೂ ಇರಲಿ ಅಂತ ಸುಜಾತಾ ಭಟ್ಗೆ ಒಂದು ಫೋನ್ ಮಾಡ್ತಾರೆ. ಹಾಗೆ ಇದ್ದಕ್ಕಿದ್ದಂತೆ ರಾಂಗ್ ಆಗ್ಬಿಡೋದ ಈ ಅಜ್ಜಿ? ಕ್ಷಮೆಯಾಚಿಸಿದ ಬೆನ್ನಲ್ಲೇ ಸುಜಾತಾನ Asianet Suvarna News ಸಂಪರ್ಕ ಮಾಡುತ್ತೆ. ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ಸುಜಾತಾ ಜೊತೆ ಮಾತಾಡ್ತೀವಿ. ಸುಜಾತಾ ಭಟ್ ಸಂಪರ್ಕಿಸಿ Asianet Suvarna News ಮಾತಾಡುತ್ತೆ. ನನ್ನ ಸಂದರ್ಶನ ಹಾಕಿದ್ಯಾಕೆ ಅಂತ ಸುಜಾತಾ ಭಟ್ ಪ್ರಶ್ನೆ ಮಾಡ್ತಾರೆ.
ನಾನು ಇಂಟರ್ವ್ಯೂ ಕೊಟ್ಟಿದ್ದೀನಿ ಅಂತ ನೀವು ಹಾಕಿದ್ಯಾಕೆ? ನಾನು ಎಸ್ ಐ ಟಿಗೆ ಹೋಗಿ ಬಂದ ಮೇಲೆ ಹಾಕಿ ಅಂತ ಹೇಳಿದ್ದೆ, ಅನುಮತಿ ಇಲ್ಲದೆ ಸಂದರ್ಶನ ಹಾಕಿದ್ಯಾಕೆ ಅಂತ ಸುಜಾತ ಖ್ಯಾತೆ ತೆಗೆಯೋದಕ್ಕೆ ಶುರು ಮಾಡ್ಬಿಡ್ತಾರೆ. ಸಂದರ್ಶನ ಕೊಟ್ಟೇ ಇಲ್ಲ ಅಂತ ಹೇಳ್ಬೇಕಾಗತ್ತೆ ಅಂತ ಬೆದರಿಕೆ ಹಾಕೋದಕ್ಕೆ ಶುರು ಮಾಡ್ತಾರೆ ಯೂಟ್ಯೂಬ್ ಚಾನೆಲ್ನವರು ಅಂದ್ಕೊಂಡು ಒಂದೇ ಸಮನೆ ಅಜ್ಜಿ ಕೂಗಾಟ. ಬಲವಂತವಾಗಿ ನನ್ನ ಹತ್ರ ಸಂದರ್ಶನ ತಗೊಂಡಿದ್ದೀರಾ ಅಂತ ನಾನು ಹೇಳ್ಬಿಡ್ತೀನಿ, ನೋಡ್ತಾ ಇರಿ, ಬಲವಂತವಾಗಿ ನನ್ನಿಂದ ಹೇಳಿಕೆ ಪಡೆದಿದ್ದೀರಿ ಅಂತ ಹೇಳ್ಬೇಕಾಗತ್ತೆ, ಕೆಲವರ ಹೆಸರು ಹೇಳಿ ಈ ಹೇಳಿಕೆ ಕೊಡಿಸಿದ್ದಾರೆ ಅಂತ ಹೇಳ್ಬೇಕಾಗತ್ತೆ, ನನ್ನನ್ನ ಕೇಳದೆ ನನ್ನ ಸಂದರ್ಶನ ಯಾಕೆ ಹಾಕಿದ್ರಿ ಅಂತ ಸುಜಾತ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಯೂಟ್ಯೂಬ್ ಚಾನೆಲ್ನಿಂದ ಕರೆ ಮಾಡಿದ್ರು ಅಂತ ಕನ್ಫ್ಯೂಸ್ ಆಗಿ ಅಜ್ಜಿ ಸತ್ಯ ಆಚೆ ಬಿಟ್ಬಿಡುತ್ತೆ. ನಿಮ್ಮ ಮೇಲೆ ಉಲ್ಟಾ ಹೇಳಿಕೆ ಕೊಡ್ತೀನಿ ಅಂತ ಬೆದರಿಕೆನೂ ಹಾಕ್ತಾರೆ. ಕ್ಷಮೆ ವಿಡಿಯೋ ಅಪ್ಲೋಡ್ ನಂತರ Asianet Suvarna News ಜೊತೆ ಸುಜಾತ ಮಾತಾಡಿದ್ದಾರೆ.
ಮೇಡಮ್ ನಮಸ್ತೆ ಮೇಡಮ್.
ಹಾಕ್ಬಿಡಿ ಸರ್, ದಯವಿಟ್ಟು ಅದನ್ನ ಆಫ್ ಮಾಡಿ.
ಅಲ್ಲ ಮೇಡಮ್, ನೀವು ನೀವು ಇಂಟರ್ವ್ಯೂ ನೀವು ಇಂಟರ್ವ್ಯೂ ಕೊಟ್ಟಿದ್ರಲ್ಲ,
ಎಂಟ್ರಿ ಕೊಟ್ಟಿರೋದನ್ನ ನೀವ್ ಯಾಕೆ ಹಾಕಿದ್ರಿ? ನಾನು ಹೇಳಿದ ಹಾಕಕ್ಕೆ.
ಅಲ್ಲ ನೀವು ಹಾಕಿ ಅಂತ ತಾನೆ.
ನೀವ್ ಏನ್ ಹೇಳಿದ್ರು ನಿಮ್ಮ ಹತ್ರ? ನಾನು ಹಾಕಿ ಅಂತ ಎಲ್ಲೂ ಹೇಳಿಲ್ಲ ಅಲ್ವಾ?
ಅಲ್ಲ ತಾವು ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಹಾಕದೆ ಮೇಡಮ್, ಅಷ್ಟೇ, ಬೇರೆ ಏನಿಲ್ಲ.
ಯಾ ನಾನು ಹೇಳಿಲ್ಲ ಸರ್, ನಾನು ಹೇಳಿಲ್ಲ. ನೀವ್ ಯಾಕೆ ಹಾಕಿದ್ದೀರಾ? ಅದನ್ನ ತೆಗೆದು ಸಾರಿ ಅಂತ ಹಾಕಿಬಿಡಿ.
ಅಲ್ಲ ನೀವು ಇಂಟರ್ವ್ಯೂ ಕೊಟ್ರಲ್ಲ ಮೇಡಮ್,
ಎಂಟ್ರಿ ಕೊಟ್ಟಿರೋದನ್ನ ಹಾಕಿ ಅಂತ ಯಾರು ಹೇಳಿದಾರೆ ನಿಮ್ಗೆ?
ಅಲ್ಲ ಇಂಟರ್ವ್ಯೂ ಮಾಡೋದೇ ಕೊಡಕ್ಕೆ ಮೇಡಮ್, ಹಾಕಕ್ಕೆ ಮೇಡಮ್.
ಹಾಕಕ್ಕೆ ಅಂತ ಹೇಳಿದ್ರೆ ನಾನು ಏನ್ ಹೇಳಿದ್ದೀನಿ ಅವ್ರಿಗೆ? ಏನ್ ಹೇಳಿದ್ದೀನಿ?
ಅಲ್ಲ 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 ಮೇಡಮ್, ತಾವು
ನಿಮ್ಮ ಹತ್ರನ ನಾನು ತಗೊಂಡ್ ನಾನು ಬೇಡ, ನಾನು ಎಂಟ್ರಿ ಕೊಟ್ಟಿರೋದು ಹಾಕಿ ಅಂತ ಕೊಡ್ಲಿಲ್ಲ. ನಾನು ಎಸ್ I ಟಿಗೆ ಹೋಗಿ ಬಂದ ಮೇಲೆ ಹಾಕಿ ಅಂತ ಹೇಳಿರೋದು.
ಓ ಎಸ್ ಐ ಟಿಗೆ ಹೋಗಿ ಬಂದ್ಮೇಲೆ ಹಾಕ್ಬೇಕಂತನಾ?
ಪ್ಲೀಸ್
ಅದನ್ನ ಹಂಗಾರೆ ಸ್ಟಾಪ್ ಮಾಡ್ತೀನಿ ಬಿಡಿ ಮೇಡಮ್. ಹಂಗಾರೆ
ಯಾಕೆ ಹಾಕಿದ್ದೀರಾ ನೀವು? ನಂದು ಫೋನ್ ಮೇಲೆ ಫೋನ್ ಬರ್ತಾ ಇದೆ.
ಯಾರು ಮಾಡ್ತಿರೋದು ಮೇಡಮ್ ತಮಗೆ?
ಈ ರೀತಿ ಪ್ರೊಪಗಂಡ ಮಾಡ್ತಾ ಇದ್ದೀರಿ.
ಅಲ್ಲ ಪ್ರೊಪಗೆಂಡ ಅಲ್ಲ ಮೇಡಮ್,
ನ್ಯಾಷನಲ್ ಟಿವಿ ಅವರು ಫೋನ್ ಮೇಲೆ ಫೋನ್ ಮಾಡ್ತಾರೆ. ಹಾ, ನಾನ್ ಏನ್ ಹೇಳಿದೀನಿ?
ನ್ಯಾಷನಲ್ ಟಿವಿ ಅಲ್ಲ. ಹಾಂ
ನಾನ್ ಏನ್ ಏನಿದೆ ನಾನು ಅದನ್ನ ಒಂದು ನಿಮಿಷ ನಾನು ಒಪ್ಕೊಳ್ಳೋದು ಬಿಡೋದು ಅದು ಆಮೇಲೆದು.
ಮೇಡಮ್, ಅದರಲ್ಲಿ ತಾವು ಒಪ್ಕೊಂತಿರಲ್ಲ ಮೇಡಮ್ ನೀಟಾಗೆ.
ನೀವ್ ಈಗ ಯಾಕೆ ಹಾಕಿದ್ರಿ?
ಹಾಂ
ಫಸ್ಟ್ ಆಫ್ ಆಲ್ ನೀವು ಯಾಕೆ ಹಾಕಿದ್? ನನ್ನ ಪರ್ಮಿಷನ್ ತಗೊಳ್ಬೇಕಲ್ವಾ?
ಅಲ್ಲ ಮಾತಾಡಿದ್ರು ತಾವೇ ಅಲ್ವಾ ಮೇಡಮ್?
ನಾನ್ ಮಾತಾ ನಾನ್ ಮಾತಾಡಿದ್ವಲ್ಲ, ನಾನೇ ಮಾತಾಡಿದೀನಿ ಅಂತ ಹೇಳೋದಕ್ಕೆ ನೀವು ಹೇಗೆ ಹಾಕಿದ್ರು? ನಾನು ಏನ್ ಹೇಳಿದೀನಿ ಅವ್ರಿಗೆ? ಹೇಳಿದ್ದು ಎಸ್ ಐ ಟಿಗೆ ಹೋಗಿ ಬಂದ ಮೇಲೆ ಹಾಕಿ, ಏನಿದೆ ನಾನು ಅದನ್ನ ಅಲ್ಲಿ ನಾನು ಮಾತಾಡಿದ ಮೇಲೆ ಅಲ್ಲಿ ಏನ್ ಆಗ್ತದೆ ಏನು ವಿಚಾರ ತಿಳ್ಕೊಂಡು ನಾನು ಮಾತಾಡ್ತೀನಿ ಅಂತ ಹೇಳಿದೆ. ಅದನ್ನ ಹಾಕಿ ಅಂತ ಹೇಳಿದ್ರೆ ನೀವು ಇವಾಗ್ಲೇ ಹಾಕಿ ಬಿಟ್ಟಿದ್ದೀರಲ್ಲ, ಇದು ನಾನು ನನ್ನ ಪರ್ಮಿಷನ್ ತಗೊಳ್ಬೇಕಲ್ವಾ? ನಾನು ಹಾಕಿ ಅಂತ ಅವ್ರು ಏನ್ ಹೇಳಿರೋದು?
ಅಲ್ಲ ಮೇಡಮ್, ತಾವು ಗಿರೀಶ್ ಮಟ್ಟಣ್ಣವರ್
ಸಾರಿ, ನೀವು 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 ಬೇಡ, ಗಿರೀಶ್ ಮಟ್ಟಣ್ಣವರ್ ಅದನ್ನೆಲ್ಲ ತೆಗೆದು ಬಿಸಾಕಿ. ನೀವು ಈ ರೀತಿ ಮಾಡಿದ್ರೆ ನಾನು ನಿಮ್ಮ ಮೇಲೆ ನಾನು ಆಕ್ಷನ್ ನಾನು ಕೊಡ್ಲೇ ಇಲ್ಲ ಅಂತ ಹೇಳ್ತೀನಿ. ನೀವೇ ತಗೊಂಡ್ ಹೋಗಿದ್ದೀರಿ, ಬಲವಂತವಾಗಿ ನೀವೇ ತಗೊಂಡ್ ಹೋಗಿದ್ದೀರಾ ಅಂತ ಹೇಳ್ಬೇಕಾಗುತ್ತೆ.
ಅಲ್ಲ ಮೇಡಮ್, ನಿಮ್ಮ ಪಕ್ಕ ಕುತ್ಕೊಂಡೇ ಮಾತಾಡ್ತಿದ್ವಲ್ಲ.
ನೀವೇ ಬಲವಂತ ಬೇಡ, ನೀವು ಬಲವಂತವಾಗಿ ನಿನ್ನ ನನ್ನ ಕಾರಲ್ಲಿ ಕೂರ್ಸಿಟ್ಟು ಬಲವಂತವಾಗಿ ಹೇಳಿಕೆ ತಗೊಂಡ್ ಹೋಗಿದ್ದೀರಿ, ಇಂಥವ್ರ ಹೆಸರು ಹೇಳಿ ಅಂತ ಹೇಳಿದ್ದಾರೆ, ನನ್ನ ಬಲವಂತವಾಗಿ ಇದನ್ನ ಮಾಡಿದ್ದಾರೆ ಅಂತ ನಾನು ಹೇಳ್ಬೇಕಾಗುತ್ತೆ.
ಓ ಸರ್ ಮೇಡಮ್, ಯಾವಾಗ ಹಾಕಲ್ಲ Madam interview?
ಅದು ಬೇಕಾ? ಅಲ್ಲ, ಅದು ಬೇಕಾ?
ಅಲ್ಲ ಬೇಡ, ಅದೆಲ್ಲ ಅಲ್ಲ ಮೇಡಮ್, ಯಾವಾಗ ಹಾಕ್ಲಾ ಮೇಡಮ್ ಹಂಗಾರೆ ಇಂಟರ್ವ್ಯೂ?
ನಿಮ್ಮ ಮೇಲೆ ನಾನು ನಾನು ನಿಮ್ಮ ಮೇಲೆ ನಾನು ನನ್ನನ್ನ ಬಲವಂತವಾಗಿ ಕಾರಲ್ಲಿ ಕರ್ಕೊಂಡು ಹೋಗಿ ಕೂರ್ಸಿಟ್ಟು ಬಲವಂತವಾಗಿ ಇಂಥವರ ಹೆಸರನ್ನ ಹೇಳಿ ಅಂತ ಹಾಕಿದ್ದಾರೆ ಅಂತ ಹೇಳ್ಬೇಕಾಗುತ್ತಾ?
ಅಲ್ಲ ಮೇಡಮ್, ಎದುರಿಸ್ತಾ ಇದ್ದೀರಾ ಮೇಡಮ್ ತಾವು ಇಂಟ್ರ್ ಹಾಂ
ಬೇಡ, ನಾನು ಹೆದರ್ಸ್ತಾ ಇಲ್ಲ. ನನ್ನನ್ನ ನನ್ನನ್ನ ಈ ರೀತಿ ಒಂದ್ರಲ್ಲಿ ಆಯ್ತು, ಈಗ ಎಲ್ಲಾ ಚಾನೆಲ್ ಅವ್ರನ್ನ ತೇಜೋವಧೆ ಮಾಡಿದಾಯ್ತು, ಇನ್ನು ನೀವು ನನ್ನನ್ನು ತೇಜೋವಧೆ ಮಾಡ್ತಾ ಇದ್ದೀರಾ. ನಾನು ಏನ್ ಹೇಳಿದೀನಿ, ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗ್ಲಿಲ್ವಾ? ಆ ಮೇಡಮ್ಗೆ ನಾನು ಹೇಳಿದ್ದೀನಿ.
ಅಲ್ಲ ಮೇಡಮ್, ಏನಂತ ಮೇಡಮ್?
ಆ ನಾನು ಯಾರು ಲೈವ್ ಇದ್ ಮಾಡಿದಾರೆ ಅವ್ರ ಹತ್ರ ನಾನು ಹೇಳಿದ್ದೀನಿ, ಎಸ್ I ಟಿಗೆ ಹೋಗಿ ಬಂದ ಮೇಲೆ ಇದು ಮಾಡಿ ಅಂತ.
ಹಾಂ ಹಾಂ
ಅಲ್ಲಿ ತನಕ ನಾನು ಹೋಗ್ಲಿಲ್ಲ ಇನ್ನು. ಅಷ್ಟು ಬೇಗ ನೀವು ಇದನ್ನ ಮಾಡ್ತಾ ಇದ್ದೀರಲ್ಲ. ಆ ನಾನ್ ಹೇಳಿರೋದು ಒಂದು, ನೀವು ಮಾಡ್ತಾ ಇರೋದು ಒಂದು, ತಪ್ಪಲ್ವಾ ಅದು?
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಈಗ ಅಲ್ಲ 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 ಮೇಡಮ್, ತಾವು ಇಂಟ್ರ್ಯೂ ಕೊಟ್ರಲ್ಲ ಮೇಡಮ್, ಅದಕ್ಕೋಸ್ಕರ ನಾವು ಹಾಕ್ಬೋದು ಅಂತ ಅನ್ಕೊಂಡ್ವಿ ಮೇಡಮ್.
ನನ್ನನ್ನು ಕೇಳ್ಬೇಕಲ್ವಾ? ನೋಡಿ, ನನ್ನನ್ನ ನಾನು ಇವಾಗ ಹೇಳ್ತೇನೆ, ಇನ್ನು ಯಾರಾದ್ರೂ ಕೇಳಿದ್ರೆ ನನ್ನ ನನ್ನನ್ನ ಬಲವಂತವಾಗಿ ಹೋಗಿ ಕೂರ್ಸ್ಕೊಂಡು ಇಂಥವ್ರ ಹೆಸರು ಹೇಳಕ್ ಹೇಳಿದ್ರು, ಈ ರೀತಿ ಹೇಳಕ್ ಹೇಳಿದ್ರು ಅಂತ ನಾನು ಇನ್ನು ಮುಂದೆ ಯಾವ ಚಾನೆಲ್ ನವ್ರು ಕೇಳಿದ್ರು ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ ಕಾರಲ್ಲಿ ಕೂರ್ಸಿಟ್ಟು ಬಲವಂತವಾಗಿ ಕರ್ಕೊಂಡು ಹೋಗಿ ನಿಮ್ಮ ಮರ್ಯಾದೆ ನೀವೇ ಹಾಳು ಮಾಡ್ಕೊಳ್ತೀರಾ.
ಅಲ್ಲ ಮೇಡಮ್, ಈಗ ಬಲವಂತ ಕರ್ಕೊಂಡು ಹೋದ್ರೆ ನೀವು ಇಲ್ಲ.
ನಿಮ್ಮ ಮರ್ಯಾದೆ, ಒಂದು ನಿಮಿಷ, ನಿಮ್ಮ ಮರ್ಯಾದೆ ನೀವೇ ಹಾಳು ಮಾಡ್ಕೊಳ್ತೀರಾ ನಾನು ಸ್ಟೇಟ್ಮೆಂಟ್ ಕೊಟ್ಟೆ ಅಂದ್ರೆ.
ಅಲ್ಲ, ಈಗ ತಾವು ಏನು ಹ್ಞೂ
ಅದು ಬೇಕು, ಅದು ಒಂದು ನಿಮಿಷ ನಿಮಗೆ ನಾನು ಹೇಳಿದ್ದೀನ, ನನ್ನ ಹತ್ರ ಮಾತು ತಗೊಂಡಿದ್ದೇನು ಅವರು?
ಹಾಂ
ನನ್ನ ಹತ್ರ ಮಾತು ತಗೊಂಡಿದ್ದು ಎಸ್ I ಟಿಗೆ ಹೋಗಿ ಬಂದ ಮೇಲೆ ಹಾಕ್ ಅಂತ ಹೇಳಿರೋದು.
ಓಕೆ. ಅಲ್ಲ ಮೇಡಮ್,
ಅದನ್ನ ನೀವಾಗ್ಲೇ ಇವಾಗ್ಲೇ ಒಂದು ನಿಮಿಷ, ಇವಾಗ್ಲೇ ಯಾಕೆ ಹಾಕಿದ್ದೀರಾ ನೀವು? ಏನ್ ನಾನ್ ಸಾಯ್ಬೇಕಾ?
ಹ್ಞೂ ಮೇಡಮ್.
ಇದು Sujatha Bhat ಕಹಾನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.